ನಾವು ಉಪಯೋಗಿಸ್ತಾ ಇದೀವಿ ಅಂತಂದ್ರೆ ಪ್ರತಿದಿನ ನಾವು ಮಾಡುವಂತ ಎಲ್ಲ ಚಟುವಟಿಕೆಗಳನ್ನ ಭೂಮಿ ಮೇಲೆ ಒತ್ತಡ ಹಾಕ್ತಾ ಇದೀವಿ. ಆ ಭೂತಾಯಿ ಹೇಳ್ತಾಳ, I am the land I wait. ನಾನು ಬ ಮಾತೃಭೂಮಿ ಇದ್ದೀನಿ, ನಾನು ಕಾಯ್ತಾ ಇರ್ತೀನಿ. ಯಾರ ಸಲುವಾಗಿ ಕಾಯ್ತಾ ಇರ್ತೀನಿ ಅಂದ್ರೆ, ನೀವು ನನಗೋಸ್ಕರ ಒಳ್ಳೇದನ್ನ ಮಾಡಿದ್ರೆ ಅದನ್ನ ಕಾಯ್ತೀನಿ, ನೀವು ನನಗೋಸ್ಕರ ಕೆಟ್ಟದನ್ನ ಮಾಡಿದ್ರೆ ಅದನ್ನ ಯಾವ ರೂಪದಲ್ಲಿ ತೀರಿಸ್ಕೋತೀನೋ ಗೊತ್ತಿಲ್ಲ ಅಂತ ಹೇಳಿ. ಯಾಕಂತಂದ್ರೆ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತ. ಆ ಭೂತಾಯಿನೂ ಕೂಡ ಹಾಗೆ, ಒಲಿದ್ಲು ಅಂದ್ರೆ ನಾರಿ ಆಗ್ತಾಳ, ಮುನಿದ್ರಂದ್ರೆ ಮಾರಿ ಆಗ್ತಾಳ. ಯಾವ ತರ ಮಾರಿ ಆಗ್ತಾಳ ಅಂತಂದ್ರೆ ನಮ್ಮ ನಿಸರ್ಗ ವಿಭೋ ವಿಕೋಪಗಳಾಗ್ತಾವು. ಅದು ಪ್ರವಾಹ ಇರ್ಬೋದು, ಕಾಳ್ಗಿಚ್ಚು ಇರ್ಬೋದು, ಭೂಕಂಪ ಇರ್ಬೋದು. ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಇಡೀ ಅರಣ್ಯವನ್ನ ನಾಶ ಮಾಡ್ತಾ ಇದೀವಿ. ಆ ಅರಣ್ಯವನ್ನ ನಾಶ ಮಾಡೋದ್ರಿಂದ ನಮ್ಮ ಈ ಪರಿಸರದಲ್ಲಿ ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದೀವಿ. ಅದಕ್ಕೋಸ್ಕರ ನಾವು ಪರಿಸರ ರಕ್ಷಣೆಯನ್ನ ಮಾಡಿದ್ರೆ ಆ ಭೂತಾಯಿ ನಮ್ಮನ್ನ ಇನ್ನೂ ಬಹಳಷ್ಟು ಸರಿಯಾಗಿ ನೋಡ್ಕೊಳ್ಳುವಂತ ಸಾಧ್ಯತೆ ಇದೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಹಿಳಾ ದಿನಾಚರಣೆ ಅಂತ ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ವಿಶ್ವಸಂಸ್ಥೆ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಈ ಮಹಿಳೆಯಲ್ಲಿ ಆಗ್ತಾ ಇರುವಂತಹ ಅನೇಕ ತೊಂದರೆ ತಾಪತ್ರಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಸಮಾಜದಲ್ಲಿ ಆಕೆಗೆ ಸಿಗುವಂತಹ ಸ್ಥಾನಮಾನಗಳಾಗಿರ್ಬೋದು, ಅವಕಾಶಗಳಿಂದ ವಂಚಿತಳಾಗ್ತಾ ಇದ್ಲು. ಆ ಅವಕಾಶಗಳಿಂದ ವಂಚಿತ ಆಗ್ಬಾರ್ದು ಅಂತ ಹೇಳಿ ನಮ್ಮ ವಿಶ್ವಸಂಸ್ಥೆ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಏನ್ ಮಾಡ್ತು, ಇಡೀ ವಿಶ್ವದಾದ್ಯಂತ ಮಹಿಳಾ ದಿನಾಚರಣೆಯನ್ನ ಆಚರಿಸ್ಬೇಕು ಅಂತ ಹೇಳಿ ಘೋಷಣೆ ಮಾಡ್ತು. ಅಂದಿನಿಂದ ನಾವೇನ್ ಮಾಡ್ತಾ ಇದೀವಿ, ಇಂದಿನವರೆಗೂ ಮಹಿಳಾ ದಿನಾಚರಣೆಯನ್ನ ಆಚರಿಸ್ತಾ ಇದೀವಿ. ಆದರೆ ಈ ಮಹಿಳೆ ಸಮಾಜದಲ್ಲಿ ಯಾವುದೇ ರೀತಿಯಲ್ಲಿ ದುರ್ಬಲಳಲ್ಲ, ಈಕೆ ಸಬಲಳು ಅನ್ನೋದನ್ನ ವಿವಿಧ ಕ್ಷೇತ್ರಗಳಲ್ಲಿ ನಮ್ಮ ಸಾಧಕರು ಮಾಡಿ ತೋರಿಸಿದ್ದಾರೆ. ಹಿಂದಿನ ಶತಮಾನಗಳಲ್ಲಿ ನಾವು ನೋಡ್ಲಾಗಿ ಮಹಾಭಾರತ ರಾಮಾಯಣ ಕಥೆಗಳಲ್ಲಿ ಹೋದಾಗ ದ್ರೌಪದಿ ನಮ್ಮ ಕೌರವರಿಂದ ಅವಮಾನ ಆದ್ಲು, ಅಪಮಾನ ಆಯ್ತು. ತುಂಬಿದ ಸಭೆಯಲ್ಲೇ ಆಕೆ ಏನಾಯ್ತು, ವಸ್ತ್ರಾಪಹರಣ ಆಯ್ತು. ಆದ್ರೆ ಆ ಹೆಣ್ಮಗಳು ಆ ವಸ್ತ್ರಾಪಹರಣದ ನೋವನ್ನ ಉಂಡ್ಲು. ಉಂಡ್ಮೇಲೆ ಕೊನೆಗೆ ಆಕೆಯ ಪಂಚ ಪಾಂಡವರಿಂದ ಆಕೆ ಏನ್ ಮಾಡಿದ್ಲು, ಕೌರವರನ್ನ ನಾಶ ಮಾಡಿದಾಗ ಆಕೆಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಕ್ತು ಅಂತ ಅನ್ಕೋತೀವಿ. ಆದ್ರೂ ಕೂಡ ಈ ಮಹಾ ರಾಮಾಯಣ ಕಡೆ ಹೋದ್ರೆ ಸೀತೆಯನ್ನ ಅಪಹರಿಸ್ಕೊಂಡೋಗಿದ್ದ ರಾವಣ ತನ್ನ ಒಂದು ಸ್ವಾರ್ಥಕ್ಕೋಸ್ಕರ. ಮಹಿಳೆ ದುರ್ಬಲಳು ಅಂತ ಅನ್ಕೋಬಹುದು ಪ್ರಾರಂಭದಲ್ಲಿ. ಆದ್ರೆ ಆ ಸೀತೆ ಮಾತೆ ಏನ್ ಮಾಡಿದ್ಲು, ತನ್ನ ಪುರುಷ ಪುರುಷನಿಗೋಸ್ಕರ, ತನ್ನ ಒಂದು ಪಾತಿವ್ರತೆಗೋಸ್ಕರ ಆ ರಾವಣನ ಹತ್ರ ಯಾವ ರೀತಿ ತನ್ನ ಒಂದು ಸಾಧನೆಯನ್ನ ಮಾಡ್ಬೇಕು ಮಾಡಿ ತೋರಿಸಿದ್ಲು. ಅವಾಗಿನಿಂದ ನಾವು ಮಹಿಳೆ ಸಬಲಳು ಅಂತ ಹಿಂದಿನ ಕಾಲದಿಂದನೇ ಬಂದಿವಿ. ಆದರೆ ಈ ಮಳಿ ಮಹಿಳೆಗೆ ಇಷ್ಟೆಲ್ಲ ಅವಕಾಶಗಳನ್ನು ಕೊಟ್ಟರು ಕೂಡ ಸಮಾಜದಲ್ಲಿ ಆಕೆಗೆ ಆಗ್ತಾ ಇರುವಂತಹ ಅವಮಾನ ಆಗಿರ್ಬೋದು, ಲೈಂಗಿಕ ದೌರ್ಜನ್ಯ ಆಗಿರ್ಬೋದು, ಇನ್ನೂ ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾಳ. ಆ ಸಮಸ್ಯೆಯನ್ನ ಎದುರಿಸಿದ್ರೆ ಆಕೆಗೆ ಆಗ್ತಾ ಇರುವಂತಹ ನೋವು ಬರೀ ಇಂದು ನಿನ್ನೆ ಇದಲ್ಲ. ನಮ್ಮ ಸಮಾಜ ಅನೇಕ ರೀತಿಯ ಕಾನೂನು ಕಟ್ಟಳೆಗಳನ್ನ ಹಾಕಿದೆ. ಆ ಕಾನೂನು ಕಟ್ಟಳೆಗಳು ಏನಂತಂದ್ರೆ ಕೇವಲ ಸೀಮಿತ ಮಾತ್ರ ಆಗಿದೆ. ಕಾನೂನು ಆ ಸಂವಿಧಾನದ ಅಡಿಯಲ್ಲಿ ಮಾತ್ರ ಅಷ್ಟೇ ಉಳಿಸ್ಕೊಂಡಿದ್ದಾರೆ. ಆದ್ರೂ ಹೆಣ್ಮಕ್ಳು ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಾರಂತಂದ್ರೂ ಮನೆಯಲ್ಲಿ ಹೆಣ್ಮಕ್ಳಿಗೆ ಒಂದು ಸ್ಥಾನ, ಗಂಡ್ ಮಕ್ಳಿಗೆ ಒಂದು ಸ್ಥಾನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಹೆಣ್ಣು ಮಗು ಹುಟ್ಟುತ್ತದೆ ಅಂತಂದ್ರೆ ಪ್ರಾರಂಭದಲ್ಲೇ ಅದನ್ನ ಭ್ರೂಣ ಪರೀಕ್ಷೆ ಮಾಡ್ತಾ ಇದ್ದಾರೆ. ಎಂತಹ ಒಂದು ವಿದ್ಯಾವಂತ ಪಾಲಕರಾಗಿರ್ಬೋದು, ಅವ್ರು ಹೆಣ್ಣು ಮಗು ಅಂತಂದ್ರೆ ಬೇಡ ಅಂತ ಹೇಳ್ತಾರೆ. ಅದು ಯಾಕೋ ನಮಗ್ ಗೊತ್ತಿಲ್ಲ. ಆದ್ರೆ ಹೆಣ್ಣಿನಿಂದನೇ ಇಡೀ ಜಗತ್ತೇ ಒಂದು ಸೃಷ್ಟಿಕರ್ತೆ ಆಗಿದೆ ಅನ್ನೋದು ಯಾವ ಪುರುಷನೂ ಆಗಿರ್ಬೋದು, ಯಾವ ಪಾಲಕರಾದ್ರೂ ಅದನ್ನ ನೆನ್ಪು ಮಾಡ್ಕೊಳ್ಳೋದಿಲ್ಲ. ಹಾಗಾದ್ರೆ ಈ ಹೆಣ್ಮಗಳು ಈ ಭ್ರೂಣ ಹತ್ಯೆ ಮಾಡಿದ್ರೆ ಮುಂದೆ ಸಮಾಜದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾರ ಅನ್ನೋದು ಗೊತ್ತಿಲ್ಲ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ ಗಂಡು ಮಕ್ಕಳಿಗೆ ಕನ್ಯೆನೇ ಸಿಗ್ತಾ ಇಲ್ಲ. ಇದು ಪ್ರತಿ ಒಂದು ಸಮುದಾಯ ಆಗಿರ್ಬೋದು, ಒಂದು ಜಿಲ್ಲೆ ಆಗಿರ್ಬೋದು, ಒಂದು ತಾಲೂಕು ಆಗಿರ್ಬೋದು, ಅಥವಾ ಒಂದು ಸಮುದಾಯ ಆಗಿರ್ಬೋದು. ಅಂತ ಹೆಣ್ಮಕ್ಳು ಹುಟ್ಟಕ್ಕೆ ನಾವು ಪ್ರಾರಂಭದಲ್ಲಿ ಅವ್ರನ್ನ ನಾಶ ಮಾಡಿದ್ವಿ ಅಂತಂದ್ರೆ ಮುಂದೆ ಈ ಇಡೀ ಜಗತ್ತನ್ನೇ ನಡೆಸ್ಕೊಂಡು ಹೋಗೋದು ಬಹಳಷ್ಟು ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಯಾವಾಗ್ಲೂ ಹೆಣ್ಣನ್ನ ಅಲ್ಲಗಳಿಬಾರ್ದು, ಜರಿಬಾರ್ದು. ಆ ಹೆಣ್ಣಿಗೆ ತನ್ನದೇ ಆದಂತಹ ಒಂದು ಸ್ಥಾನ ಇದೆ. ಆ ಸ್ಥಾನಮಾನ ಸ್ಥಾನಮಾನವನ್ನ ಉನ್ನತ ಮಟ್ಟಕ್ಕೆ ಏರ್ಸೋದು ನಮ್ಮ ನಿಮ್ಮೆಲ್ಲರ ಕೈಯಲ್ಲಿದೆ ಅಂತ ಹೇಳಿಕ್ ಇಷ್ಟಪಡ್ತಾ ಇದ್ದೀನಿ. ಹಾಗೆ ನಂದು ಇನ್ನೂ ಮುಗ್ದಿಲ್ಲ, ಇನ್ನೈದು ನಿಮಿಷ. ಹಾಗೆ ನಮ್ಮ ಇಡೀ ಈ ವಿಶ್ವದಾದ್ಯಂತ ಅನೇಕ ಮಹಿಳೆಯರು ಸಾಧನೆಯನ್ನ ಮಾಡಿದ್ರು. ಹಾಗಾದ್ರೆ ಆ ಸಾಧನೆಯನ್ನ ಹೆಂಗ್ ಮಾಡಿದ್ರು ಅವರು ಅಂತ ನಾವು ವಿಚಾರ ಮಾಡಲಾಗಿ ಅವರ ಒಂದು ಸತತ ಪರಿಶ್ರಮದಿಂದ ಸಾಧನೆಯನ್ನ ಮಾಡ್ತಾ ಇದ್ದಾರೆ. Where there is a woman there is a way ಅಂತ ಹೇಳ್ತೀವಿ ನಾವು. ಎಲ್ಲಿ ಮಹಿಳೆ ಇದ್ದಾಳೆ ಅಲ್ಲಿ ಮಾರ್ಗ ಇದೆ, ಎಲ್ಲಿ ಮಹಿಳೆ ವಾಸಿಸ್ತಾಳೆ ಅಲ್ಲಿ ಗೌರವ ಇದೆ ಅಂತ ನಾವು ಈ ಮ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಏನ್ ಬಿಡ್ಬೇಕು
ಉದಾಹರಣೆಗಾಗಿ ಹಿಂದಿನ ಕಾಲದಲ್ಲಿ ಹೇಳ್ಬೇಕಂತಂದ್ರೆ ನಮ್ಮ ರಾಷ್ಟ್ರದ ಇತಿಹಾಸದ ಪತಾಕೆಯನ್ನು ಹಾರಿಸಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಬೆಳವಡಿ ಮಲ್ಲಮ್ಮ ಆಗಿರ್ಬೋದು, ಒನಕೆ ಓಬವ್ವ ಆಗಿರ್ಬೋದು.
ಎದಕ್ಕೆ ಕಬ್ಬಿನಲ್ಲಿ ಬಿಡ್ತೀಯ? ಹಾ, ಬಿಡ್ತೀಯ? ನಡಿ ನಡಿ.
ಸಾಹಿತ್ಯ ಕ್ಷೇತ್ರದಲ್ಲಿ ಹೋದಾಗ ಮದರ್ ತೆರೇಸಾ, ನೀವೆಲ್ಲ ಹೆಸರು ಕೇಳಿದಿರಿ, ಸಾಮಾಜಿಕ ಸೇವೆಯನ್ನ ಮಾಡೋದ್ರಲ್ಲಿ ತಲ್ಲೀನರಾಗ್ಬಿಟ್ಟಿದ್ರು ಅವರು. ಅಂತಹ ವ್ಯಕ್ತಿಗಳನ್ನ ನಾವು ಇಂದು ನೆನೆಸ್ಕೊಳ್ಳುವಂತಹ ಒಂದು ಸುಸಂದರ್ಭ ಅಂತ ಹೇಳ್ತೀವಿ. ಸಾಧನೆ ಅಂತಂತಂದ್ರ ಅವರು ದೈಹಿಕವಾಗಿ ಮಾನಸಿಕವಾಗಿ ಯಾರು ಸದೃಢ ಇರ್ತಾರ ಅವ್ರು ಮಾತ್ರ ಸಾಧನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಇದರಲ್ಲಿ ದೈಹಿಕವಾಗಿರ್ಬೋದು ಮತ್ತು ಮಾನಸಿಕವಾಗಿರ್ಬೋದು, two faces of the same coin ಅಂತ ಹೇಳ್ತೀವಿ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ.
ತಡಿ, ಅದು ಮುಗಿಲಿ.
ಯಾಕಂತಂದ್ರೆ ಒಂದು ರಥದ ಎರಡು ಚ ಗಾಲಿಗಳಿದ್ದಂಗೆ. ಆ ಒಂದು ಗಾಲಿ ಏನಾದ್ರೂ ಆಯ್ತು ಅಂತಂದ್ರೆ ಒಂದು ಗಾಲಿಯಿಂದ ನಮ್ಮ ಜೀವನದ ತೇರನ್ನ ಏರ್ಸಕ್ ಆಗೋದಿಲ್ಲ. ಹಾಗೆ ಈ ಹೆಣ್ಮಕ್ಳಿಗೂ ಕೂಡ ಸಾಧನೆಯನ್ನ ಮಾಡ್ಬೇಕಾದ್ರೆ ಮಾನಸಿಕವಾಗಿ ಸ್ಟ್ರಾಂಗ್ ಇರ್ಬೇಕು, then physically strong ಇರ್ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಸಾಧನೆ ಮಾಡಿದವರೆಲ್ಲ ಈ ಎರಡು ಕ್ಷೇತ್ರದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಸ್ಟ್ರಾಂಗ್ ಇದ್ದಾಗಲೇ ಅವ್ರು ಏನ್ ಮಾಡಿದಾರ, ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ನಮ್ಮ ಇದೇ ಧಾರವಾಡದವರು ಸುಧಾಮೂರ್ತಿ, ಇನ್ಫೋಸಿಸ್ ಫೌಂಡರ್ ಅವರು. ಅವರು ಆವಾಗಿನ ಕಾಲದಲ್ಲಿ ವಿದ್ಯೆಯನ್ನ ಕಲಿಬೇಕಾದ್ರೆ ಅವರು ಯಾವ್ದಂತಾರೆ ಸಿವಿಲ್ ಇಂಜಿನಿಯರ್ ಮಾಡ್ತಾ ಇದ್ರು ಧಾರವಾಡ ಬಿ ವಿ ಬಿ ಕಾಲೇಜಲ್ಲಿ. ಆ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣದ ಅವಶ್ಯಕತೆ ಇಲ್ಲ ಅಂತ ಹೇಳಿ ಬಹಳಷ್ಟು ಪೇರೆಂಟ್ಸ್ ಅವ್ರಿಗೆ ಶಿಕ್ಷಣ ಕೊಡ್ಲೇ ಇಲ್ಲ. ಆದ್ರೂ ಅವರು ಒತ್ತಾಯದ ಪೂರ್ವಕವಾಗಿ ಶಿಕ್ಷಣವನ್ನ ಕಲಿತ್ರು. ಆ ಸಂದರ್ಭದಲ್ಲಿ ಕೇವಲ ಬರೀ ಗಂಡು ಮಕ್ಕಳೇ ಮಾತ್ರ ಇರ್ತಾ ಇದ್ರು. ಅಂತ ಒಂದು ಇಡೀ ಆ ಗಂಡು ಮಕ್ಕಳ ಸಮಾಜದಲ್ಲಿ ಸಮಾಜದಲ್ಲಿ ಆ ಒಬ್ಬ ಹೆಣ್ಣು ಮಗಳು ಉನ್ನತ ಶಿಕ್ಷಣವನ್ನ ಪಡೆದು ಈಗ ಒಂದು ಇನ್ಫೋಸಿಸ್ ಸಂಸ್ಥೆಯ ಸಂಸ್ಥಾಪಕರಾದ್ರಂತಂದ್ರೆ ನಾವೆಲ್ಲ ಮರೆಯದೇ ಇರುವಂತ ಸಂಗತಿ. ಹಂಗಾಗಿ ಅವ್ರಿಗೆ ಒಂದು ಚಪ್ಪಾಳೆ ಬರ್ಲಿ ನಿಮ್ಮಂತ ಹೆಣ್ಣು ಮಕ್ಕಳಿಂದ ಅಂತ ಕೇಳ್ಕೊತೀನಿ. ಅಷ್ಟೇ ಅಲ್ಲದೆ ಇನ್ನು ಅನೇಕ ಮಹಿಳೆಯರು ಸಾಧನೆಯನ್ನ.